Hello everyone, welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಂಗಳವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಫುಲ್ಲು ಟೆನ್ಷನ್ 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 ಇವತ್ತು. ಹಾಗಾಗಿ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬರೀ ಖುಷಿ ವಿಷಯ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಲ್ಲ, ಪ್ರತಿ ಕಷ್ಟ ಆಗಿರ್ಬೋದು ಸುಖ ಆಗಿರ್ಬೋದು ಎಲ್ಲರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ನೀವೇ ನನ್ನ ಫ್ಯಾಮಿಲಿ ಥರ ಅಂತ. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಏನಪ್ಪ ಅಂತ ಹೇಳಿದ್ರೆ, ತುಂಬ ಅಂದರೆ ತುಂಬ ವರ್ಷದ ಕನಸು ನಂದು ನನಸಾಯಿತು ಅಂತ ಹೇಳಿದ್ನಲ್ವ. ಯಾರ ಕಣ್ಣು ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ. ಸೊ Washingmechine ತಂದಿದ್ವಿ I F ಬಿದು. ಶನಿವಾರ ನಾವು ಆ್ಯಕ್ಚುಲಿ ಹೋಗಿ ದುಡ್ಡೆಲ್ಲ ಕಟ್ಬಿಟ್ಟು ಪರ್ಚೇಸ್ ಮಾಡಿದ್ದು. ನಮಗೆ ಸಂಡೇ ಡೆಲಿವರಿ ಆಯಿತು. ನಿನ್ನೆ ಅಂದರೆ ಮಂಡೇ ಅವರು ಅಂದರೆ ಬಂದು ಎಲ್ಲ ಇನ್ಸ್ಟಾಲೇಷನ್ ಮಾಡಿ ಎಲ್ಲ ತೋರಿಸ್ಕೊಡ್ತಾರಲ್ವ, ಸೊ ಏನೇನು ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲ ತೋರಿಸ್ಕೊಟ್ರು. ನಿನ್ನೆ ತೋರಿಸ್ಕೊಟ್ಟು ಹೋದರು. ಸರಿ ಅಂತ ಹೇಳ್ಬಿಟ್ಟು ನಾನು ಸಂಜೆ ಪೂಜೆ ಮಾಡಿ ಸರಿ ಬಟ್ಟೆ ಹಾಕೋಣ, ಟ್ರೈ ಮಾಡೋಣ, because ನಾನು ಕಲಿಬೇಕಲ್ವ. ಬಟ್ಟೆ ಬೇರೆ ಒಂದು ವಾರದಿಂದ ಹಾಗೆ ಇಟ್ಟಿದ್ದೆ, Washingmechine ಬರುತ್ತೆ ಅಂತ ಹೇಳ್ಬಿಟ್ಟು. ಸರಿ ಹಾಗಾಗಿ ವಾಶ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಅವ್ರು ಯಾವ ಥರ ಹೇಳಿದ್ರು ಆ ಥರನೇ ವಾಶ್ ಮಾಡಿ ಹಾಕ್ ಹಾಕಿದೆ. ಸೊ ಅದು ತುಂಬ ಅಂದರೆ ತುಂಬ ಸೌಂಡ್ ಬರ್ತಾಯಿದೆ. ಅದು ಯಾವ ಥರ ಸೌಂಡ್ ಅಂತ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ, ವೀಡಿಯೋ ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಅದಾದಮೇಲೆ ಸೌಂಡ್ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಆಫ್ ಮಾಡಿಬಿಟ್ಟೆ ನಾನು. ಮತ್ತು ಇನ್ನೊಂದು ಸರಿ ನಾನು ಆನ್ ಮಾಡಿ ಅದೇ ಥರ ಸೌಂಡ್ ಬರ್ತಾಯಿತ್ತು. ಸರಿ ಅಂದ್ಬಿಟ್ಟು ನಾನು ಇನ್ಸ್ಟಾಲೇಷನ್ ಮಾಡೋಕ್ಕೆ ಬಂದಿದ್ರಲ್ಲ ಅವ್ರಿಗೆ ಫೋನ್ ಮಾಡಿದೆ, ಸರ್ ಈ ಥರ ಆಗ್ತಾಯಿದೆ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಅವರು ವೀಡಿಯೋ ಮಾಡಿ ನನಗೆ ಕಳಿಸಿ ಮೇಡಮ್ ಯಾವ ಥರ ಬರ್ತಾಯಿದೆ ಚೆಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿ ಕಳಿಸ್ದೆ ಅವ್ರಿಗೆ. ನಿನ್ನೆ ಬರೋಕ್ಕಾಗಲಿಲ್ಲ, because ಅವ್ರು ಒಂದು ಸತಿ ಆಲ್ರೆಡಿ ಬಂದು ಹೋದ್ರಲ್ಲ, ಮತ್ತೆ ಬರೋಕ್ಕಾಗಲಿಲ್ಲ. ಇವತ್ತು ಬಂದಿದ್ದರು ಬೆಳಗ್ಗೆ. ಸೊ ಬೆಳಗ್ಗೆ ಬಂದು ನೋಡಿದಾಗ ಸೇಮ್ ಪ್ರಾಬ್ಲಮ್ಮು. ಸೊ ಅವ್ರೇನು ಹೇಳಿದ್ರು, ಮೋಟ್ರೇನೋ ಹೋಗಿದೆ, ಸೊ ನೀವು ಎಕ್ಸ್ಚೇಂಜ್ಗೆ ನನ್ನ ಮ್ಯಾನೇಜರ್ಗೆ ಕಳಿಸಿದ್ದೀನಿ ಈ ವಿಡಿಯೋ, ನಾನು ಕೂಡ ಕ್ಯಾಪ್ಚರ್ ಮಾಡಿ ಎಕ್ಸ್ಚೇಂಜ್ ಮಾಡೋಕ್ಕೆ ಮಾಡಬೇಕಾಗತ್ತೆ ಮಿಷಿನು, ಸೊ ಒಂದು ವಾರ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಸೊ ಒಂದು ವಾರ ವೆಯ್ಟ್ ಮಾಡಿ ಅಂತ ಹೇಳಿದರೆ, because ಇದನ್ನು ತೊಗೊಂಡೋಗಿ ಮತ್ತೆ ಎಕ್ಸ್ಚೇಂಜ್ ಮಾಡೋಕ್ಕೆ ಒನ್ ಒಂದು ಸಿಕ್ಸ್ ಟು ಸೆವೆನ್ ಡೇಸ್ ಆಗತ್ತಂತೆ. ಸೊ ಏನಪ್ಪ ನಮ್ಮ ಟೈಮೇ ಸರಿ ಇಲ್ವಾ ಅಥವಾ ಯಾರ ಕಣ್ಣು ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ. ಸೊ ತುಂಬ ಅಂದರೆ ತುಂಬ ಬೇಜಾರಾಯಿತು, because ಅದು ಲೋನ್ ಅಮೌಂಟು. ಅದರಲ್ಲಿ ಹೋಗಿ ಫಸ್ಟು ನನಗೆ ಸೊಂಟ ನೋವು, because ನನಗೆ ಸಿಸರಿಂಗ್ ಆಗಿರೋದ್ರಿಂದ ಫಸ್ಟು Washingmechine ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ಲೋನ್ ತೊಗೊಂಡಿತ್ತು. ಸೊ ಈ ಥರ ಆಯ್ತಲ್ಲ ಅಂತ ತುಂಬ ಬೇಜಾರಾಯಿತು. ನಮ್ಮ ಹಸ್ಬೆಂಡ್ ಮೂರು ದಿನದಿಂದ ಕೆಲಸನೂ ವೇಸ್ಟು, ಈ ಕಡೆ ಒಂದು ಬಟ್ಟೆನೂ ವಾಶ್ ಆಗಿಲ್ಲ, ಈ ಕಡೆ ಮಿಷಿನೂ ರಿಪೇರಿ ಆಗಲಿಲ್ಲ ಅಥವಾ ಹೊಸ ತೊಗೊಂಬಂದು ಕೊಡಲಿಲ್ಲ. ಸೊ ನಮ್ಮಂಥ ಬಡವ್ರಿಗೇ ಯಾಕೆ ಈ ಥರ ಕಷ್ಟ ಬರುತ್ತೋ ನನಗಂತೂ ಗೊತ್ತಿಲ್ಲ. ಸೊ ಬೆಳಗ್ಗೆಯಿಂದ ತುಂಬಾ ಅಪ್ಸೆಟು. ಇವತ್ತು ಮಂಗಳವಾರ ಪೂಜೆ ಕೂಡ ಮಾಡಿಲ್ಲ. ಸೊ ದೇವ್ರು ಇದ್ದಾರಾ ಇಲ್ವಾ ಅಂತಲೇ ಬೇಜಾರಾಗ್ಬಿಡ್ತು ನನಗೆ. ಹಾಂ, ಹಾಗಾಗಿ ಅವ್ರನ್ನ ಕೇಳಿದ್ರೆ ಸೊ ಒಂದು ವಾರ ಆಗುತ್ತೆ ಮೇಡಮ್ ಎಕ್ಸ್ಚೇಂಜ್ ಮಾಡೋಕ್ಕೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಎಲ್ಲಿ ತೊಗೊಂಡಿದ್ದೆ ಅಲ್ವಾ, ಸೊ ಅಲ್ಲೇ ಹೋಗಿ ಚೆಕ್ ಮಾಡಿಸ್ಕೊಂಬರೋಣ. Because ನಾನು ಆರ್ ಟಿ ನಗರ ಪೈಯಲ್ಲಿ ತೊಗೊಂಡಿದ್ದು. ಒಂದು ಸತಿ ಬಿಲ್ಲೆಲ್ಲ ತೊಗೊಂಡೋಗಿ ಅವ್ರ ಹತ್ರ ಮಾತಾಡಿ, ನೋಡಿ ಈ ಥರ ನೀವು ಅವ್ರು ಹೇಳಿದ್ದಕ್ಕೆ ನಾನು I F B ತೊಗೊಂಡಿದ್ದು. Because ನನಗೆ ಫಸ್ಟ್ ಟೈಮ್ ತೊಗೊಂಡಿರೋದು, ಇದ್ರ ಬಗ್ಗೆ ಏನು ಗಂಧಗಾಳಿನೂ ಗೊತ್ತಿಲ್ಲ. ಚೆನ್ನಾಗಿದೆ ತೊಗೊಳ್ಳಿ ಅಂತ ಹೇಳಿದ್ರು. ಬಾಷ್ಗೆ ಹೋಗೋಣ ಅಂದರೆ ಸ್ವಲ್ಪ ಕಾಸ್ಟ್ಲಿ ಇತ್ತು, ನಮ್ಮ ಬಜೆಟ್ಗೆ ಅದು ವರ್ತ್ ಅಂತ ಅನಿಸ್ಲಿಲ್ಲ. ಹಾಗಾಗಿ I F B ಇಲ್ಲಾಂದರೆ ಎಲ್ ಜಿ ನೋಡಿದ್ವಿ. ಅದು ಎಲ್ ಜಿಗಿಂತ ಬೆಟರ್ I F B ಅಂತ ಹೇಳಿದ್ರು. ಸೊ ಹಾಗಾಗಿ ಆ ಕಂಪ್ನಿಗೆ ಹೋದ್ವಿ. ಸೊ ಈಗ ಅಲ್ಲಿ ಹೋಗಿ ಕೇಳಬೇಕು, ಏನು ಈ ಥರ ಆಗಿದೆ, ಏನು ಮಾಡೋದು ಎತ್ತ. ಸೊ ಎಕ್ಸ್ಚೇಂಜ್ಗೆ ಅಂದರೆ ನಮಗೆ ಎಲ್ ಜಿನೇ ಕೊಟ್ಬಿಡಿ, I F B ಬೇಡ ಅಂತ ಹೇಳೋಣ ಅಂತ ನಾನು ಹಸ್ಬೆಂಡು ಹೋಗ್ಬೇಕೀಗ. Because ಆದ್ಯನ ಕರ್ಕೊಂಬಂದು ಅವಳಿಗೆ ಊಟ ಮಾಡಿಸಿ ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹಸ್ಬೆಂಡ್ ಅದನ್ನು ಆದ್ಯನ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ಅವಳಿಗೆ ಕರ್ಕೊಂಬಂದಮೇಲೆ ಊಟ ಮಾಡಿಸಿ ಮೂರು ಜನನೂ ಹೋಗ್ಬಿಟ್ಟು ಬರ್ತೀವಿ, ನೋಡೋಣ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಬೇಜಾರಾಯಿತು. ಸೊ ದುಡ್ಡು ಇಲ್ಲದೆ ಇರೋ ಟೈಮಲ್ಲಿ ಈ ಥರ ತೊಗೊಂಡ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಸೊ ಸ್ಟೇ ಟ್ಯೂನ್, ಏನು ಹೇಳ್ತಾರೆ ನಾನು ಬಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್.
ಲೋ, ಆ ಹ್ಞೂ, ನಮ್ಮ ನಂಬರನ್ನೇ ಕಳಿಸು, ಸೌಂಡ್ ಕಳಿಸು.
ಫಸ್ಟ್ ಮಾಡ್ಕೊಳ್ಳಿ, ಬೇಗ ಆಫ್ ಮಾಡೋಣ, ಆಯ್ತಾ?
ಸೊ ಈಗ ನೆನ್ನೆ ಬಟ್ಟೆ ತಗೊಂಡಿದ್ವಿ ಎಲ್ಲ ಕನ್ನಡ ರಾಜ್ಯೋತ್ಸವಕ್ಕೆ, ಹಾಗೆ ಕೊಟ್ಬಿಟ್ಟು ಆಮೇಲೆ ಆರ್ ಟಿ ನಗರ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ.
ಮೇನ್ ರೋಡಲ್ಲಿ.
Because ರೆಂಟಿಗೆ ತಗೊಂಡಿದ್ವಿ. ಆದ್ಯ ಸ್ಕೂಲಿಂದ ಬಂದ ತಕ್ಷಣ ಅವಳಿಗೆ ಡ್ರೆಸ್ ಚೇಂಜ್ ಮಾಡಿ ಹೋಗಿದ್ದೆ, ಊಟ ಕೂಡ ಮಾಡಿಸ್ಲಿಲ್ಲ. ಬಂದ್ ಮಾಡ್ಸೋಣ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ತುಂಬಾ ಬೇಜಾರಾಗ್ಬಿಟ್ಟಿದೆ ಫ್ರೆಂಡ್ಸ್ ಈ ತರ ಆಗಿರೋದು. ನನ್ನ ಹಸ್ಬೆಂಡ್ಗೆ ಫೇಸ್ ತೋರ್ಸಕ್ ಆಗೋದಿಲ್ಲ, ನಾಚಿಕೆ, ಅದಕ್ಕೆ ಮುಚ್ಕೊಂತಾ ಇದ್ದಾರೆ ಮುಖನ.
ಈಗ ಪೈಗೆ ಬಂದ್ವಿ. ಸೊ ಮ್ಯಾನೇಜರ್ನ ಕರಿತೀನಿ ಅಂತ ಹೇಳ್ಬಿಟ್ಟು ಅಲ್ಲಿರೋ ಸ್ಟಾಫ್ ಹೇಳಿದ್ರು. ಹಾಗಾಗಿ ನಾನು ಹಸ್ಬೆಂಡು ಅದೇ ಮೂರು ಜನನು ಕುತ್ಕೊಂಡಿದ್ದೀವಿ. ಸೊ ನೋಡಬೇಕು ಏನು ಹೇಳ್ತಾರೆ ಅವರು ಅಂತ ಹೇಳಿಬಿಟ್ಟು. Because ಫೋನಲ್ಲಿ ಇಂಟ್ರ್ಯಾಕ್ಟ್ ಮಾಡೋಕ್ಕಿಂತ ಡೈರೆಕ್ಟಾಗಿ ಹೋಗಿ ಮಾತಾಡಿದ್ರೆ ಬೆಟರ್ ಅಂತ ಅನಿಸ್ತು. ಹಾಗಾಗಿ ಬಿಲ್ ಸಮೇತನ ನಾವು ಬಂದಿದ್ದೀವಿ. ಮಾತಾಡಿದ್ದಕ್ಕೆ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, so with within three working ಡೇಸಲ್ಲಿ ನಾನು ಹೊಸ ಪೀಸ್ನ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ಹೋಪ್ ಮಾಡಿಕೊಡ್ತಾರೆ ಅಂತ ಅಂದ್ಕೊಳ್ತೀನಿ. ರೀಪ್ಲೇಸ್ಮೆಂಟ್ ಮಾಡಿದ್ರು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಒಂದು ಒಂದು ವಾರದಿಂದ ಹಸ್ಬೆಂಡು ಕೆಲ್ಸಕ್ಕೆ ಹೋಗ್ದಿರ ಇದೇ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ರು. ನಮ್ಮದು ಜೀವನ ನಡಿಬೇಕಲ್ಲ, ಹಸ್ಬೆಂಡು ಆಟೋ ಓಡಿಸೋದು. ಸೊ ಒಂದಿನ ಲೀವ್ ಹಾಕಿದ್ರೆ ಎಷ್ಟು ನಮಗೆ ಹೊಡೆತ ಬೀಳುತ್ತೆ ಅಂತ ಸೊ ನಮಗೆ ಗೊತ್ತಿರುತ್ತೆ. ಅಂಥ ಟೈಮಲ್ಲಿ ಈ ಥರ.